ಬದುಕು ಸಮುದ್ರದ ಅಲೆಗಳಂತೆ, ಕಷ್ಟ ಬಂದಾಗ ಹಿಂದಕ್ಕೆ ಹೋಗುವುದು, ಯಶಸ್ಸು ಸಿಕ್ಕಾಗ ಮುಂದಕ್ಕೆ ನುಗ್ಗುವುದು ಸರ್ವೇ ಸಾಮಾನ್ಯ. ಅದರಿಲ್ಲಿ ಯಾವುದೂ ದಡದ ಮೇಲೆ ಶಾಶ್ವತವಾಗಿ ನಿಲ್ಲುವುದಿಲ್ಲ ಎಂಬುದು ಅಷ್ಟೇ ಸತ್ಯ. ಎಲ್ರಿಗೂ good morning, welcome back to our channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹಿಂದಿನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಯಾರು ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೊ ಮಾರ್ನಿಂಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿನ ನಿಮ್ಮ ಜೊತೆ ಹಿಂದಿನ ವಿಡಿಯೋದಲ್ಲೇ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ರೆಸಿಪಿನ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ಮಾರ್ನಿಂಗ್ ಬೇರೆ ಸ್ವಲ್ಪ ಲೇಟ್ ಆಗೋಗಿತ್ತು, ಸ್ವಾಮಿಯವ್ರಿಗೂ ಕೂಡ ಲೇಟ್ ಆಗಿತ್ತು. ಅದಕ್ಕೆ ಬೇಗ ಬೇಗ ಏನಾದರೂ ಮಾಡೋಣ ಅಂತ ಅಡುಗೆ ಮನೆಗೆ ಹೋದಾಗ ಪಟ್ಟಂತ ಹೊಳೆಯೋದೇ ಖಾರ ಪೊಂಗಲು. ಸೊ ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೂ ಇಷ್ಟ ಆಗುತ್ತೆ. ಸೊ ಪಾಪು ಚೆನ್ನಾಗಿ ತಿಂತಾನೆ ಅಂತ ಅಂದ್ಬಿಟ್ಟು ಇದನ್ನೇ ಮಾಡ್ತಾಯಿದ್ದೀನಿ, ನನಗೆ ಈಸಿ ಆಗಿಬಿಡುತ್ತೆ ಅಂತ. ಸೊ ಅದಲ್ಲದೆ ಇವತ್ತು ಮಧ್ಯಾಹ್ನ ಎಲ್ಲ ಲಾಗ್ನ ಮಾಡ್ಕೊಳ್ಳೋದಿಕ್ಕೆ ಹೋಗಲ್ಲ, ಏಕೆಂದರೆ ಸ್ವಾಮಿಯವ್ರು ಆಗಲೇ ಹೇಳಿದ್ದಾರೆ ಫುಲ್ ರೆಸ್ಟ್ ಮಾಡು, ಸ್ವಲ್ಪ ನಿನ್ನ ಹೆಲ್ತ್ ಚೆನ್ನಾಗಿದ್ರೆ ಅಲ್ವಾ ಸೊ ನಾವು ಚೆನ್ನಾಗಿರ್ತೀವಿ ಅಂತ. ಅದಕ್ಕೋಸ್ಕರ ಫುಲ್ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಅಂದ್ಕೊಳ್ತೀನಿ, ಬಟ್ ರೆಸ್ಟ್ ಮಾಡೋದಕ್ಕಾಗಲ್ಲ, ಏಕೆಂದರೆ ಕೆಲಸಗಳಿರುತ್ತೆ ಮನೇಲಿ. ಸೊ ಒಬ್ಬಳೇ ಮಗುನೂ ನೋಡ್ಕೋಬೇಕು, ಈ ಕಡೆ ಅವ್ರ ಸ್ವಾಮಿಯವ್ರು ಬರ್ತಾರೆ ಅವ್ರಿಗೆ ಅಡುಗೆ ಮಾಡಬೇಕು, ಈ ಕಡೆ ನನ್ನ ನನ್ನ ರೊಟೀನ್ಗಳನ್ನ ನಾನು ನೋಡ್ಕೋಬೇಕು. ಸೊ ಈಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆದು ಮಾತ್ರ ಕ್ಲಿಪ್ಪಿಂಗ್ಸ್ಗಳು ತೊಗೊಂಡಿದ್ದೀನಿ, ಹಾಗೆ ಸಂಜೆದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳು ತೊಗೊಂಡಿದ್ದೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆ ಬಂದು ರಾತ್ರಿ ಮಾಡಿದ್ನಲ್ಲ ರಸಮ್, ಆ ರಸಮ್ಗೆ ಅನ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಸ್ವಾಮಿಯವ್ರಿಗೆ ಹೇಳ್ಬಿಟ್ಟಿದ್ದೆ ಮ ಬೆಳಗ್ಗೆನೆ, ಸೊ ಆ ರಸಮ್ ಇದೆ, ರಸಮ್ಗೆ ಅನ್ನ ಮಾಡ್ತೀನಿ, ಸುಮ್ಮನೆ ರಸಮ್ ಎಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಇನ್ನು ನನಗೆ ಮಜ್ಜಿಗೆ ಅನ್ನ, ಸೊ ಅದೇ ಗಟ್ಟಿ ನನಗೆ. ಸೊ ಫ್ರೆಂಡ್ಸ್, ಇನ್ನು ಇಲ್ಲಿ ಖಾರ ಪೊಂಗಲ್ ರೆಡಿಯಾಗಿದೆ. ಸ್ವಾಮಿಯವ್ರಿಗೆ ಹಾಕ್ಕೊಟ್ಬಿಡ್ತೀನಿ. ಸೊ ಪಾಪುಗೂ ತಿನ್ನಿಸ್ಬಿಟ್ಟು ಆದಮೇಲೆ ಸಿಗ್ತೀನಿ.
ತಿನ್ನೋ ಕೈ ತಗೊಂಡ್ಲೇ ಬ್ರೆಡ್ನ ಸ್ಪೂನ್.
ಫ್ರೆಂಡ್ಸ್, ಇನ್ನು ನಾಷ್ಟ ಮಾಡ್ಕೊಂಡು ಅವ್ರಿಗೆ ಕೆಲ್ಸಕ್ಕೆ ಹೊಂಡ್ಬೇಕಾಗಿತ್ತು. ಸೊ ಹೊಂಡೋ ಟೈಮ್ಗೆ ನನ್ನ ಮಗ ಹತ್ಕೊಂಡು ಕುಂತ್ಕೊಂಡ, ಅವನ್ನ ಈಚೆಗಡೆ ಸುತ್ತಾಡಿಸ್ಬೇಕಂತೆ. ಸೊ ಅದಕ್ಕೆ ಸ್ವಾಮಿಯವರು ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಒಂದು ರೌಂಡ್ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಇವಾಗ ನಂದು ಕೂಡ ನಾಷ್ಟ ಆಗಿದೆ. ಸೊ ಟ್ಯಾಬ್ಲೆಟ್ಸ್ ತೊಗೊಂಡು ಸೊ ಫುಲ್ ರೆಸ್ಟ್ ಮಾಡಬೇಕು. ಸೊ ಮಧ್ಯಾಹ್ನ ಆದರೆ ಸೊ ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸಾಯಂಕಾಲ ಕಂಟಿನ್ಯೂ ಮಾಡ್ಕೊಳ್ತೀನಿ.
Two thousand years later.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಏಳುವರೆ ಆಗ್ತಿದೆ. ಸೊ ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟ್ ಅನ್ನೋಕ್ಕಿಂತ ಮುಂಚೆ ಸೊ ಕ್ಲಿಪ್ಪಿಂಗ್ಸ್ಗಳನ್ನ ಮಾತ್ರ ತೊಗೊಳ್ತೀನಿ ಅಷ್ಟೇ. ಸೊ ಮನೇಲಿ ಎಲ್ಲ ಕೆಲಸ ಮುಗ್ದೋಗಿತ್ತು. ಸ್ವಾಮಿಯವ್ರು ಕಾಲ್ ಮಾಡಿದೆ. ಸೊ ಅವರು ಹತ್ತು ಗಂಟೆ ಆಗುತ್ತೆ ಬರೋದು ಅಂತ ಹೇಳಿದರು. ಅಷ್ಟರಲ್ಲಿ ನನ್ನ ಫ್ರೆಂಡು ಕೂಡ ಕಾಲ್ ಮಾಡಿದ್ಲು. ಸೊ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸರಿ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಸ್ವಾಮಿಯವ್ರನ್ನ ಕೇಳಿದೆ. ಸೊ ಅವರು ಹೋಗು ಅಂತಂದರು. ಸೊ ಲೈಫಲ್ಲೇ ಫಸ್ಟ್ ಟೈಮ್ ಸ್ವಾಮಿ ಇಲ್ಲದೆ ನಾನು ಹೊರಗಡೆ ಬಂದಿರೋದು, ಅದು ಪಾಪು ಜೊತೆ. ಸೊ ಮದುವೆಯಾಗಿ ತ್ರೀ ಇಯರ್ಸ್ ಆಗ್ತಾ ಬರ್ತಾ ಇದೆ. ಸೊ ಇದುವರೆಗೂ ಸ್ವಾಮಿ ಇಲ್ಲದೆ ನಾನು ಎಲ್ಲೂ ಹೋಗೇ ಇಲ್ಲ ಹೊರಗಡೆ. ಸೊ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ಮಾತ್ರ ತೊಗೊಳ್ತಾ ಇದ್ದೀನಿ. ಸೊ ಇನ್ನು ಬೆಸ್ಟಿ ಅಂದರೆ ನನ್ನ ಕ್ಲಾಸ್ಮೇಟ್ಸ್ ಜೊತೆ ಬಂದಿರೋದು ನಾನು ಹೊರಗಡೆ. ಸೊ ನನ್ನ ಸ್ಕೂಲ್ ಬೆಸ್ಟಿ ಅಂತ ಹೇಳ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಇರುತ್ತಲ್ಲ ಸೊ ದೋಸ್ತಿಗಳಲ್ಲಿ. ಸೊ ಇನ್ನು ಅವ್ರ ಮಗ ಬಂದರು, ಅವನೇ ಐಟಮ್ಸ್ಗಳೆಲ್ಲ ತೊಗೊಳ್ತಿದ್ದಾನೆ. ಸೊ ನನಗೆ ಅದೊಂದು ಖುಷಿ ಆಯಿತು, ಮಕ್ಕಳಂದರೆ ಹೀಗೆ ಇರಬೇಕು ಅಂತ ಅನಿಸ್ತು. ಸೊ ನನ್ನ ಮಗ ದೊಡ್ಡಣ್ಣನ ಮೇಲೆ ಹೇಗಿರ್ತಾನೆ ಅಂತ ನನಗೂ ಆ ಕುತೂಹಲ ಇವಾಗಲಿಂದಲೇ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇನ್ನು ಅವಳೆಲ್ಲ ತೊಗೊಳ್ತಿದ್ಲು ಏನೇನು ಬೇಕು ಅಂತ ಅಂದ್ಬಿಟ್ಟು. ಸೊ ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಏನಂದರೆ ಸ್ವಾಮಿ ಇಲ್ಲದೆ ನಾನೇನು ತೊಗೊಳೋದಿಲ್ಲ. ಸೊ ಅವರು ಇರಬೇಕು ಜೊತೇಲೆ. ಸೊ ಅವರಿದ್ರೆ ಏನೋ ಒಂಥರ ಧೈರ್ಯ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಇನ್ನು ಎಲ್ಲ ಪರ್ಚೇಸ್ ಮಾಡಿಕೊಂಡು ಈಚೆ ಕಡೆ ಬಂದಾದಮೇಲೆ ಒಂದು ಪಾಪ್ಕಾರ್ನ್ ತೊಗೊಂಡು ತಿಂತಾಯಿದ್ದೀವಿ. ಸೊ ನನ್ನ ಮಗನಿಗೆ ಪಾಪ್ಕಾರ್ನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಸೊ ಅವನು ಕೂಡ ತಿಂತಾ ಇದ್ದಾನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆ ತನಕ ನೋಡಿದ್ದೀರೋ thank you so much.